Suryakanta versus Chandrakanta.
ಅತ್ತೆ ಏನಾಯ್ತಂದ್ರೆ ಎಲ್ಲರೂ ಆ ತಟ್ಟೆನೆತ್ಕೊಂಡು ಮನೆ ಒಳಗಡೆ ಬರ್ತಾರೆ. ಇದು ಏನಾಗಿರತ್ತೆ ರೀ?
ನನ್ಗೇನು ಗೊತ್ತು, ಇದು ಸರಿಯಾಗಿ ಕಾಣಿಸ್ತಾನೇ ಇಲ್ಲ, ಏನಂತ ಗೊತ್ತಿಲ್ಲ. ಇದ್ರ ತುಂಬ ಬರೀ ಕೆಂಪು ಮಣ್ಣಿದೆ.
ಲೋ, ಒಂದ್ ಬಿಳಿ ಬಟ್ಟೆನ ತ್ಯಾವ ಮಾಡ್ಕೊಂಡ್ ತಗೊಂಬ ಹೋಗು.
ಯಾಕಮ್ಮ?
ನೀನೋಗ್ ತಗೊಂಡ್ಬಾರೋ.
ಆಯ್ತು.
ಹಂಗಂತ ಅನ್ಕೋತಾ ಅಲ್ಲಿಂದ ಹೋಗಿ ಒಂದು ಬಟ್ಟೆನ ತೇವ ಮಾಡ್ಕೊಂಡ್ ತರ್ತಾರೆ. ಸುಂದರಮ್ಮ ಆ ತಟ್ಟೆ ಮೇಲೆ ಆ ಬಿಳಿ ಬಟ್ಟೆನ ಹಾಕಿ ತಟ್ಟೆಯಲ್ಲಿರುವ ಮುದ್ರೆ ಎಲ್ಲ ಆ ಬಟ್ಟೆಗೆ ಅಂಟ್ಕೊಳ್ತರ ಮಾಡಿ ತೆಗೆದ್ ನೋಡ್ತಾಳೆ. ಆ ತಟ್ಟೆಯಲ್ಲಿರುವ ಮುದ್ರೆಗಳೆಲ್ಲ ಸ್ಪಷ್ಟವಾಗಿ ಆ ಬಟ್ಟೆಯಲ್ಲಿ ಕಾಣಿಸ್ತಾ ಇತ್ತು. ಆಗ ಏನೋ ಇದು, ಏನೋ ಇದು ಬರ್ದಿದ್ದಾರೆ, ಕೂಡಲಮಲ್ಲಿ ಏಕಶಿಲ ಏನಿದು ಹಂಗಂತಂತಿದ್ದಾಗ ವಾಸು ಅಮ್ಮ ಕೈಯಿಂದ ಬಟ್ಟೆ ತಗೊಂಡು ನೋಡ್ತಾ,
ಅಮ್ಮ ನೋಡ್ತಾ ಇದ್ರೆ ಇದು ಯಾವುದೋ ನಿಧಿಗೆ ದಾರಿ ಇರೋ ಥರ ಇದೆ.
ಹಂಗಂತಾನೆ. ಆಗ ಇಬ್ಬರು ಸೊಸೆಗಳ ಕಣ್ಣಲ್ಲಿ ಸಂತೋಷ ಎದ್ದು ಕಾಣಿಸ್ತಿತ್ತು. ಏನು ನಿಧಿಗ್ ದಾರಿನಾ, ಒಂದ್ಸಲ ಬಟ್ಟೆ ಕೊಡಿ ಹಂಗಂತ ಹೇಳ್ತಾ ಬಟ್ಟೆ ತಗೊಂಡ್ ನೋಡ್ತಾ, ಅತ್ತಿಯಮ್ಮ ಈ ಏಕಶಿಲ ಈ ಮರ್ರಿ ಗಿಡ ಎಲ್ಲಿದೆ ಅಂತ ನಂಗೆ ಗೊತ್ತು. ಹೌದಾ, ಎಲ್ಲಿದೆಯೇ? ನಮ್ಮೂರಿಗೆ ಪಶ್ಚಿಮದಲ್ಲಿ ಹೋದ್ರೆ ಒಂದ್ ದೊಡ್ಡ ಬೆಟ್ಟ ಇದೆ ಅತ್ತಿಯಮ್ಮ, ಅಲ್ಲಿ ದೊಡ್ಡ ಮರ್ರಿ ಗಿಡ ಮತ್ತೆ ಸ್ವಲ್ಪ ದೂರದಲ್ಲಿ ಏಕಶಿಲಾ ಇದೆ. ನಿಂಗೆಂಗ್ ಗೊತ್ತೇ? ಯಾವಾಗ್ಲೂ ಚಿಕ್ಕವಾಗ ವಿಹಾರ ಯಾತ್ರೆ ಹೋದೆ ಬಿಡಿ, ಅವಾಗ ಗೊತ್ತಾಯ್ತು. ಹೌದಾ, ಅದೇದೋ ಈ ಗುರ್ತೆಲ್ಲ ಇಟ್ಕೊಂಡು ಹೋದ್ರೆ ಆ ನಿಧಿ ಸಿಕ್ಬೋದಲ್ವಾ? ಹೌದು, ಅದ್ರಲ್ಲಿ ಇದ್ದಾಗೆ ಹೋಗೋಣ. ಎಲ್ಲರೂ ಸರಿ ಅಂತ ಒಪ್ಕೋತಾ ಎಲ್ಲರೂ ಒಂದ್ ಕಾರ್ ಬುಕ್ ಮಾಡ್ಕೊಂಡು ಆ ಮ್ಯಾಪ್ ಪ್ರಕಾರ ಹೋಗ್ತಾ ಇರ್ತಾರೆ. ತುಂಬಾ ದೂರ ಹೋದ್ಮೇಲೆ ಒಂದ್ ಮರ್ರಿ ಗಿಡ ಕಾಣಿಸುತ್ತೆ. ಮರ್ರಿ ಗಿಡ ಬಂದಿದ ತಕ್ಷಣ ಕಾರ್ ನಿಲ್ಸಿ ಇಳಿದು, ಅತ್ತೆಯಮ್ಮ ಆ ಮರ್ರಿ ಗಿಡ ಇದೆ ಅನ್ಕೋತೀನಿ. ಹೌದೇ, ಇಲ್ಲಿಂದ ಇನ್ನ ಮುಂದೆ ಹೋಗ್ಬೇಕು, ಏಕಸ್ಥಳ ಸ್ತಂಭದಿಂದ ರೈಟ್ ಸೈಡ್ ಹೋಗ್ಬೇಕು, ಅಲ್ಲಿ ಒಂದ್ ಗುಹೆ ಬರುತ್ತೆ, ಅಲ್ಲೇ ಮುಕ್ತಾಯ ಕಾಣಿಸ್ತಾ ಇದೆ. ಹಾ ಹೌದತ್ತಮ್ಮ, ಬಾ, ಇಲ್ಲಿಂದ ನಡ್ಕೊಂಡೇ ಹೋಗ್ಬೇಕನ್ಸುತ್ತೆ, ಕಾರ್ ಹೋಗಲ್ಲ ಇಲ್ಲಿ. ಎಷ್ಟು ದೂರ ನಡೆಯೋದೆ, ನಿಧಿ ಬೇಕಂದ್ರೆ ನಡಿಬೇಕಲ್ಲ ಅತ್ತೆ. ಸರಿ ನಡೀರಿ ಹಂಗಂತ ಹೇಳ್ತಾ ಅವ್ರ ಜೊತೆಲಿ ತಂದಿದ್ದ ಬ್ಯಾಗ್, ಬಿಸ್ಕೆಟ್ಸು, ಊಟ ಎಲ್ಲ ಎತ್ಕೊಂಡು ಹೋಗ್ತಾ ಇರ್ತಾರೆ. ನಡೀತಾ ನಡೀತಾ ಏಕಶಿಲ ಸ್ತಂಭ ಹೋಗಿ ಸೇರ್ಕೋತಾರೆ. ಆಗ ಕತ್ಲಾಗ್ಬಿಡುತ್ತೆ. ಅಲ್ಲಿ ಬಂದ್ಮೇಲೆ ಮ್ಯಾಪಲ್ಲಿದ್ದಂಗೆ ಇದೆಯಲ್ವಾ ಇದು? ಹೌದತ್ತಿಯಮ್ಮ, ಇದ್ಮೇಲೆ ಏನೇನೋ ಬರ್ದಿದ್ದಾರೆ, ರಾಜರ ಕಾಲದ್ದನ್ಸುತ್ತೆ ಇದು. ಹೌದೌದು, ಹಂಗಿಲ್ಲ ಅಂದ್ರೆ ಈ ಕಲ್ಲು ಒಂದೇ ಲೆಂಗ್ ನಿಂತಿರುತ್ತೆ, ಏನೋ ಗುರ್ತ್ಗೋಸ್ಕರ ಯಾರೋ ರಾಜಗಳು ಇಲ್ಲಿಟ್ಟಿದಾರನ್ಸುತ್ತೆ. ಇಲ್ಲಿಂದ ನಾವು ರೈಟ್ ಸೈಡ್ ಹೋಗ್ಬೇಕಲ್ವಾ? ಅತ್ತಿಯಮ್ಮ ಕತ್ಲಾಗಿದೆ, ಕತ್ಲಲ್ಲಿ ಹೆಂಗ್ ಹೋಗೋದು? ದಾರಿ ಸಹ ಕಾಣಿಸಲ್ಲ, ಇನ್ನೇನೇ ಮಾಡೋದು?
ಇಲ್ಲೇ ಟೆಂಟ್ ಹಾಕ್ಕೊಂಡಿರೋಣ ಅಮ್ಮ, ಕಾಡು ಬೇರೆ, ಅವುಗಳೆಲ್ಲ ಇರತ್ತಮ್ಮ.
ಹೌದತ್ತಿಯಮ್ಮ, ಇಲ್ಲೇ ಇರೋಣ. ಸರಿ ಆಯ್ತು, ಟೆಂಟ್ ಹಾಕಿ ಬೆಳಗ್ವರೆಗೂ ಇಲ್ಲೇ ಇದ್ದು ಆಮೇಲೆ ಹೋಗೋಣ. ಇಬ್ಬರು ಮಕ್ಕಳು ಸೇರಿ ಟೆಂಟ್ ಹಾಕ್ತಾರೆ. ಎಲ್ಲರೂ ಟೆಂಟಲ್ಲಿ ಕುತ್ಕೊಂಡು ಅವ್ರು ತಂದಿದ್ದ ಹಣ್ಣು ತಿಂತಿರ್ತಾರೆ. ಅಷ್ಟರಲ್ಲಿ ವಿಷ್ಣು,
ಅಮ್ಮ, ನನಗೆ ದಾಹ ಆಗ್ತಾ ಇದೆ, ಇಲ್ಲೆಲ್ಲಾದರೂ ನೀರು ಸಿಗತ್ತಾ ಹೋಗಿ ನೋಡ್ಕೊ ಬರ್ತೀನಿ.
ನಾವು ತಂದಿದ್ದಿದ್ದೆ ಅಲ್ವೋ, ಅದನ್ ಕುಡಿಯೋ.
ಇಲ್ಲ ಅಮ್ಮ, ಅದು ಸಾಕಾಗತ್ತೋ ಇಲ್ವೋ, ಇಲ್ಲೆಲ್ಲಾದರೂ ಸಿಕ್ಕರೆ ಎತ್ಕೊಂಬಂದು ಇಡ್ಕೊಬೋದಲ್ವಾ?
ಆಯ್ತು, ಅಣ್ಣನ್ ಸಹ ಕರ್ಕೊಂಡೋಗಿ. ಆಗ ಅಣ್ಣ ತಮ್ಮ ಇಬ್ರು ಎದ್ದು ನೀರೆಲ್ಲಾದ್ರೂ ಸಿಗುತ್ತಾ ಅಂತ ನೀರ್ ಹುಡ್ಕೊಂಡು ಅಲ್ಲೂ ಇಲ್ಲೂ ನೋಡ್ತಾ ಹುಡ್ಕಾಡ್ತಿರ್ತಾರೆ. ತಿರ್ಗಿ ತಿರ್ಗಿ ಒಂದ್ ಜಾಗದಲ್ಲಿ ನದಿ ಕಾಣಿಸುತ್ತೆ. ನದಿ ನೋಡಿದ ತಕ್ಷಣ ವಿಷ್ಣು
ಅಣ್ಣ, ಇಲ್ಲಿ ನದಿ ಇದೆ. ಹೌದಾ, ಬರ್ತಾ ಇದ್ದೀನಿ ಇರು. ನಿನ್ನ ಬಾಟಲ್ಸ್ ತುಂಬಿಸ್ಬಿಡು, ನಾನು ಬರ್ತಾ ಇದ್ದೀನಿ.
ಹಂಗಂತ ಅನ್ಕೊಂಡು ಹೋಗಿ ನೀರಲ್ಲಿ ಕಾಲಿಡ್ತಾನೆ. ಅಲ್ಲಿ ನೀರಲ್ಲಿ ಕಾಲಿಟ್ನೋ ಇಲ್ವೋ ಅವನು ಕಲ್ ಥರ ಬದಲಾಗ್ಬಿಟ್ಟ. ಸ್ವಲ್ಪ ದೂರದಿಂದ ಚಂದ್ರನ ಬೆಳ್ಕಲ್ಲಿ ಇದೆಲ್ಲ ನೋಡಿದ ಅಣ್ಣನ್ಗೆ ಶಾಕ್ ಆಗುತ್ತೆ.
ತಮ್ಮ, ಲೋ ತಮ್ಮ,
ಹಂಗಂತ ಓಡೋಡ್ತಾ ಬಂದು
ನೀರಲ್ಲಿ ಕಾಲಿಟ್ಟು ಹಿಂಗೆ ಕಲ್ತರ ಬದಲಾಗಿದ್ದಾನೆ. ಇದೇನೋ ಮಾಯಾ ಥರ ಇದೆ, ಇವಾಗೇನು ಮಾಡೋದು?
ಹಂಗಂತ ಅನ್ಕೋತಾ ಅಲ್ಲೇ ಯೋಚನೆ ಮಾಡಿ ಕೂತ್ಕೊಂಡ್ಬಿಟ್ಟ. ಟೆಂಟ್ ಹತ್ರ ಇರೋರು ಎಲ್ಲಾರು ನೀರ್ಗೋಸ್ಕರ ಹೋಗಿ ಇವ್ರು ಯಾರು ಬಂದಿಲ್ಲ ಅಲ್ವಾ, ನೀರು ಸಿಕ್ಕಿಲ್ಲ ಏನೋ ಅತ್ತೆ, ಬರ್ತಾರ್ ಬಿಡಿ, ನೀವು ಟಯರ್ಡ್ ಆಗಿದ್ದೀರಾ, ಮಲ್ಕೊಳ್ಳಿ ಅತ್ತೆಮ್ಮ ಹಂಗಂತ ಅನ್ಕೋತಾ ಎಲ್ಲ ನಿದ್ದೆ ಮಾಡ್ತಾರೆ. ವಾಸು ತಮ್ಮನ ಶಿಲೆ ಮುಂದೆ ಹಂಗೆ ಕುತ್ಕೊಂಡು ಯಾಕೆ ಹಿಂಗಾಯ್ತು ಅಂತ ಯೋಚನೆ ಮಾಡ್ತಾನೆ. ತಮ್ಮನ್ಗೆ ಯಾಕೆ ಹಿಂಗಾಯ್ತು? ಮತ್ತೆ ಅವನು ಮಾಮೂಲಿ ಮನುಷ್ಯ ಆದ್ನಾ ಇಲ್ವಾ? ನಿಧಿ ಹುಡ್ಕಾಟ ಸಾಗಿಸ್ತಾರಾ ಇಲ್ವಾ? ನೆಕ್ಸ್ಟ್ ಪಾರ್ಟಲ್ಲಿ ತಿಳ್ಕೊಳ್ಳೋಣ. ಹಾಗವರೆಗೂ ನೋಡ್ತಾ ಇರಿ Chacha TV.